ಸ್ವೀಟಿ, ಅರುಣ್ ಹೇಗಿದ್ದಾನೆ?
ಕಾವ್ಯ, ಅರುಣ್ ತುಂಬ ಚೆನ್ನಾಗಿದ್ದಾನೆ, you don't worry. ನೋಡು, ಅರುಣ್ ನೋಡ್ಕೊಳ್ಳಿಕ್ಕೆ ಸೌಮ್ಯ ಇದ್ದಾಳೆ ಅಲ್ವಾ, ತುಂಬ ಚೆನ್ನಾಗಿ ನೋಡ್ಕೊತಾ ಇದ್ದಾಳೆ.
ಎಷ್ಟು ಸಲ ಹೇಳಿದ್ದೀನಿ ಅವಳ ಹೆಸರನ್ನ ನನ್ನ ಮುಂದೆ ಹೇಳ್ಬೇಡ ಅಂತ. ಈ ಪರಿಸ್ಥಿತಿಲೂ ನೀನು ಉರ್ಸ್ಬೇಕಾ ನನ್ನ?
ಉರ್ಸೋದೆಲ್ಲ ಇರೋದು ಹೇಳ್ತಾ ಇದ್ದೀನಿ.
ಸರಿ, ಏನಂತ ಇವಾಗ? ಏನಂತೆ? ಡಿಸ್ಚಾರ್ಜ್ ಯಾವಾಗ ಅವನಿಗೆ?
ಇವಾಗ ಡಿಸ್ಚಾರ್ಜ್ ಮಾಡಿದ್ದಾರೆ ಕಣೆ, ಮನೆಗೆ ಹೊರಡ್ತಾ ಇದ್ದಾರೆ ಅವರು.
ವಾಟ್, ಅರುಣ್ ಹೊರಡ್ತಾ? ಅವನು ಹೊರಟ್ನಾ?
ಇನ್ನೂ ಹೊರಟಿಲ್ಲ, ಇವಾಗ ಹೊರಡ್ತಾನೆ ಅವನು.
What Sweety, ನಾನು ಬಿಟ್ಬಿಟ್ಟು ಹೋಗ್ತಾ ಇದ್ದಾನ ಮನೆಗೆ ಅವನು? ನಿಜ ಸ್ವೀಟಿ, ಅವನಿಗೆ ನನ್ನ ಕಂಡ್ರೆ ಇಷ್ಟನೇ ಇಲ್ಲ.
ನಾನು ಅದೇ ತಾನೇ ಹೇಳ್ತಾ ಇರೋದು ನಿನಗೆ, ಅವನಿಗೆ ನಿನ್ನ ಕಂಡ್ರೆ ಇಷ್ಟ ಇಲ್ಲ, ನೀನು ಆರಾಮಾಗಿ ರವಿ ಜೊತೆ ಇರು ಅಂತ ಹೇಳಿದ್ರೆ ಹೇಳಿದ ಮಾತನ್ನೇ ಕೇಳ್ತಾ ಇಲ್ವಲ್ಲ ನೀನು. ಯಾಕೆ ಹಿಂಗೆ ಹಠ ಮಾಡ್ತಾ ಇದೀಯ ನೀನು? ನೋಡು, ಅವ್ನು ಸರಿಲ್ಲ ಕಣೆ ಅವನು. ನಾನು ಹೇಳೋದು ಸ್ವಲ್ಪ ಅರ್ಥ ಮಾಡ್ಕೊ ನೀನು.
ಏನಾದರೂ ಹೇಳಿ ಅಂತ ಕಾಯ್ತಾ ಇರ್ತೀಯ ಅಲ್ವಾ? ನೋಡು, ಅವನು ಆ ಥರದವನಲ್ಲ ಕಣೆ, ತುಂಬ ಒಳ್ಳೆ ಹುಡುಗ. ಅವಳು ಮಾಟ ಮಾಡಿಸ್ಬಿಟ್ಟಿದ್ದಾಳೆ ಗೊತ್ತಾ? ಅದಕ್ಕೇನೆ ನೋಡ್ಕೊ, ಯಾವುದೇ ಕಾರಣಕ್ಕೂ ಅರುಣ್ ನಾನು ಬಿಟ್ಬಿಟ್ಟು ಹೋಗೋದೇ ಇಲ್ಲ. ಏನು ಅನ್ಕೊಂಡಿದ್ಯಾ? ನಿಜವಾಗ್ಲೂ ತುಂಬ ಬೇಜಾರು ಮಾಡ್ಕೊಂಡ ಗೊತ್ತಾ? ನಾನು ಫುಡ್ಡಿಂದ ಈ ಥರ ಆಗಿದೆ ಅಂತ ಸ್ವಲ್ಪನೂ ಬೇಜಾರು ಮಾಡ್ಕೊಳ್ಳಿಲ್ಲ. ನಿನಗೆ ಬೇದಿ ಆಯ್ತಲ್ಲ ಅಂತ ಎಷ್ಟು ಬೇಜಾರು ಮಾಡ್ಕೊಂಡ ಗೊತ್ತಾ? ನನಗೆ ಬೇದಿಯಾಗಿರೋದಕ್ಕೆ ತುಂಬ ಮನಸ್ಸು ನೋಯ್ಕೊಂಡ ಕಣೆ ಅವನು. ಅವನ ಬೇದಿ ಬಗ್ಗೆ ಅವನ ತಲೆನೇ ಕೆಡಿಸ್ಕೊಳ್ಳಿಲ್ಲ. ಅಷ್ಟು ಒಳ್ಳೆಯವನು ಗೊತ್ತವನು.
ಅಯ್ಯೋ, ನಿನಗೆಲ್ಲ ಭ್ರಮೆ ಇರಬೇಕು, ಅದಕ್ಕೆ ಹಿಂಗೆ ಆಡ್ತಾ ಇದೀಯ ನೀನು. ನೋಡು, ನಿನ್ನ ಕಂಡ್ರೆ ಅವನಿಗೆ ಸ್ವಲ್ಪನೂ ಇಷ್ಟ ಇಲ್ಲ. ಇವಾಗ ಎಷ್ಟು ಆರಾಮಾಗಿದ್ದಾನೆ ಗೊತ್ತಾ, ಅವಳ ಜೊತೆ ನಗ್ಗಿತ್ತಾ ನಾನೇ ನೋಡಿದ್ದೀನಿ. ಸೌಮ್ಯನ ಜೊತೆ ತುಂಬ ಖುಷಿಯಾಗಿದ್ದಾನೆ, ಚೆನ್ನಾಗಿರಲಿ ಅವರು. ಅವ್ರ ಸಂತೋಷಕ್ಕೆ ನೀನು ಮಧ್ಯಕ್ಕೆ ಹೋಗಬೇಡ ನೀನು.
ವಾಟ್, ಏನು ಹೇಳ್ತಾ ಇದೀಯ ನೀನು? ಅವರಿಬ್ರು ತುಂಬ ಚೆನ್ನಾಗಿದ್ದಾರಾ? ನಿಜ?
ಹ್ಞೂ ಕಣೆ, ತುಂಬ ಚೆನ್ನಾಗಿದ್ದಾರೆ. ಎಷ್ಟು ಖುಷಿ ಖುಷಿಯಿಂದಿದ್ದಾರೆ ಗೊತ್ತಾ?
ನೋವೇ, ಚಾನ್ಸೇ ಇಲ್ಲ. ಅವರಿಬ್ರು ಚೆಂದಾಗಿರೋಕ್ಕೆ ಚಾನ್ಸೇ ಇಲ್ಲ ಗೊತ್ತಾ? ನನಗೆ ಗೊತ್ತು ಕಣೆ, ಅರುಣ್ ಹೇಗೆ ಅಂತ ನನಗೆ ಗೊತ್ತು. ಅವನು ಯಾವತ್ತಿದ್ರೂ ನನ್ನವನು ಹೊರ್ತು ಅವಳನ್ನ ಇಷ್ಟನೇ ಪಡಲ್ಲ ಅವನು. ನೀನೇನಾದರೂ ಅನ್ಕೋ, ನಾನಂತೂ ನಂಬಲ್ಲಪ್ಪ. ನಿನ್ನ ಮಾತನ್ನಂತೂ ನಂಬೋ ಚಾನ್ಸೇ ಇಲ್ಲ.
ನೋಡ್ ಕಾವ್ಯ, ನೀನು ನಂಬಿಸ್ಬೇಕು ಅಂತ ನನಗೆ ಏನು ಅದರಿಂದ ಉಪಯೋಗ ಇಲ್ಲ. ಇರೋದು ಹೇಳ್ತಾ ಇದ್ದೀನಿ ನಾನು. ತುಂಬ ಚೆನ್ನಾಗಿದ್ದಾರೆ ಕಣೆ, ಅವರಿಬ್ಬರು ಜೋಡಿ ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ ಗೊತ್ತಾ? ನೀನು ಏಕೆ ಅರ್ಥ ಮಾಡ್ಕೊಳ್ತಾ ಇಲ್ಲ? ನೋಡು, ನಿನಗೂ ಮದುವೆ ಆಗಿದೆ, ನಿನ್ನ ಗಂಡ ಇದ್ದಾನೆ. ನೀನು ಅವ್ನು ಬಿಟ್ಬಿಟ್ಟು ನಿನ್ನ ಗಂಡನ ಜೊತೆ ಆರಾಮಾಗಿರ್ಬೋದು ಅಲ್ವಾ? ಅವ್ನ ಸವಸ ಯಾಕೆ ನಿನಗೆ?
ಸ್ವೀಟಿ ಪ್ಲೀಸ್ ನೋಡು, ನಾನು ಎಷ್ಟು ಸಲ ಹೇಳಿದ್ದೀನಿ, ಅರುಣ್ ನನ್ನ ಮಧ್ಯದಲ್ಲಿ ನೀನು ಬರಲೇಬೇಡ, ಆ ವಿಷಯ ಎತ್ತಲೇಬೇಡ ಅಂತ. ನೀನು ಪಾಡ ನೀನು ಇರು ಆಯ್ತಾ, ಪ್ಲೀಸ್.
ಸರಿ ಬಿಡಮ್ಮ, ಆಯಿತು, ನಿನ್ನಿಷ್ಟ, ನಾನೇನು ಹೇಳೋಕ್ಕಾಗಲ್ಲ.
ಸೌಮ್ಯ, ಈ ಡ್ರೆಸ್ ತುಂಬ ಚೆನ್ನಾಗಿ ಕಾಣ್ತಾ ಇದೆ.
ಓ ಅಭಿ, ಅಬ್ಬಿನೂ ಹಂಗಂದ್ರು ಚೆನ್ನಾಗೈತೆ ಅಂತ. ಚೆನ್ನಾಗೈತಾ ಈ ಡ್ರೆಸ್ ಹಾಕೊಂಡಾಗ ಅಭಿ ಹೊಸಿ ಖುಷಿ ಪಡಲ್ಲ, ತುಂಬ ಚೆನ್ನಾಗಿ ಕಾಣ್ತೀಯ ಅಂತಾರೆ.
ನೋಡು, ಅವನ ಹೆಸರು ಎತ್ಬೇಡ. ಎಷ್ಟು ಸಲ ಅಬ್ಬಿ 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 ಅಂತ ಜಪ ಮಾಡ್ತೀರಾ? ನಾಚಿಕೆ ಆಗಲ್ವ ನಿನಗೆ ಕಟ್ಕೊಂಡಿರೋ ಗಂಡನ ಮುಂದ್ಗಡೆ ಅವನ ಹೆಸರು ಹೇಳಕ್ಕೆ?
ನನಗೆ ನಾಚಿಕೆ ಅಂತ ಏನು ಹಾಕಿರಪ್ಪ, ಯಾಕೆ ನಾಚಿಕೆ? ನನ್ನ ಮದುವೆಯಾಗ ಹುಡುಗನ ಹೆಸ್ರು ಹೇಳಕ್ಕೆ ನಾಚ್ಕೋತಾರ?
ಪ್ಲೀಸ್ ಸೌಮ್ಯ, ನೋಡು ನಾವು ಇಷ್ಟು ಚೆನ್ನಾಗಿ ಮಾತಾಡ್ಕೊತಾ ಇದೀವಿ, ಆದರೂ ನಮ್ಮ ಮಧ್ಯದಲ್ಲಿ ಅವನ ಹೆಸರು ತತ್ತೀಯಲ್ಲ, ನಂಗೆ ತುಂಬ ಬೇಜಾರಾಗುತ್ತೆ. ಅವ್ನ ಮ್ಯಾಟ್ರ್ ಹೇಳ್ಬೇಡ ನೀನು.
ಇರೋದು ಹೇಳ್ದೆ, ಅಭಿ ಡ್ರೆಸ್ ಹಾಕೊಂಡಾಗ ತುಂಬ ಚೆನ್ನಾಗಿ ಕಾಣ್ತಿ ಅಂತ ಹೊಗಳಿದ್ರು, ಅದನ್ನೇ ಹೇಳ್ದೆ.
ನಿಜ ಹೇಳ್ತೀನಿ, ನನಗೆ ಅಭಿ ಸುದ್ದಿ ಹತ್ರ ನಂಗೆ ಇರಿಟೇಷನ್ ಆಗುತ್ತೆ. ದಯವಿಟ್ಟು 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 ಇನ್ನೊಂದ್ಸಲ ಅವನ ಹೆಸರು ಇಲ್ಲಿ ಎತ್ಬೇಡ, ಓಕೆನಾ?
ಅಯ್ಯೋ ಅವೆಲ್ಲ ನನಗೆ ಹೇಳೋಷ್ಟು ನೀವು ರೂಲ್ಸ್ ಇಲ್ಲ ಆಯ್ತಾ? ಏನೋ ಹಾಸ್ಪಿಟ್ಲಲ್ಲಿ ಒಬ್ಬರೇ ಅವರೆಲ್ಲ ಅನ್ಕೊಂಡು ಬಂದಿರೋದು ಅಷ್ಟು ಬಿಟ್ರೆ ಅದು ಅತ್ತೆ ಬಂದದರ ಅಂತ ಅದು ಬಿಟ್ರೆ ಇನ್ನೇನು ಇಲ್ಲ. ದಯವಿಟ್ಟು ನೀವು ಯಾವುದೇ ಥರದಲ್ಲೂ ಸೆಂಟಿಮೆಂಟನ್ನು ಇಟ್ಕೋಬೇಡಿ ಆಯ್ತಾ?
ನಾನೇನು ಸೆಂಟಿಮೆಂಟ್ ಇಟ್ಕೊತಾ ಇದ್ದೀನಿ, ಆ ಥರ ಏನಿಲ್ಲ. ಏನೋ ಒಂದು ಹೇಳ್ಬೇಕು ಅಂತು ಅದಕ್ಕೆ ಹೇಳ್ದೆ, ಒಂದು ಕನ್ಸನ್ ಅಷ್ಟೇ.
ಯಾವ ಕನ್ಸನು ಬೇಡ, ಬದನೆಕಾಯಿ ಬೇಡ. ಇವಾಗ ಡಿಚೆ ಮಾಡೋರು ನಡ್ರಿ ಹೋಗದ, ಬನ್ನಿ ಬನ್ನಿ ಬೇಗ.
ಹಾಂ ಬರ್ತೀನಿ ನಾನು, ಕಾವ್ಯನ ಮಾತಾಡ್ಸ್ಕೊ ಬರ್ತೀನಿ ನಾನು.
ಸರಿ ಮತ್ತೆ ನಾನು ಅರುಣ್ ಜೊತೆ ಹೊರಡ್ತೀನಿ, ಬನ್ನಿ.
ಸೌಮ್ಯ ಸೌಮ್ಯ ಬೇಗ, ಸೌಮ್ಯ ಸೌಮ್ಯ, ಏ don't go, ನಾನು ಜೊತೆ ಬರ್ತೀನಿ ಹೋಗೋಣ ಬೇಬಿ, ನಾನು ಜೊತೆ ಬರ್ತೀನಿ, ಜೊತೆ ಹೋಗೋಣ.
ಸೋಮೆನ್ ಜೊತೆ ಬಪ್ಪ ನೀನು ತಡ ಹಾಕಿದ್ದಿ, ಸೋಮೆನ್ ನೋಡ್ಕೊಂಡು ಬಾ.
ಏನು ಹುಡುಗಿಯವಳು ಓಡೋಗ್ಬಿಟ್ಲಲ್ಲ, ಹೊಟ್ಟೆ ಉರಿ ಹೊಟ್ಟೆ ಉರಿ, ಹಿಂಗೆ ಹೊಟ್ಟೆ ಕಿಚ್ಕೊಡ್ಬೇಕು ನೀನು, ಹಂಗಿರ್ತೀನಿ ನಾನು. Hi baby.
Hi Arun, ಹೇಗಿದೆ ಹೇಗಿದೆ ನಿನ್ನ ಪರಿಸ್ಥಿತಿ? ಹುಷಾರಾಗಿದೆಯಾ?
ಹಾಂ ಬೇಬಿ, ಹುಷಾರಾಗಿದ್ದೀನಿ, ನೀನು ಹೇಗಿದೆಯಾ?
ಹಾ ಅರುಣ್, ಪರವಾಗಿಲ್ಲ. ಇವಾಗ ಒಂದು 5 ಟೈಮ್ ಆಯಿತು ಅಷ್ಟೇನೆ ಬೇದಿ. ನಿನ್ನೆ ಎಲ್ಲ 20, 15 ಈ ಥರ ಆಯಿತು, ಇವತ್ತು 5 ಟೈಮ್ ಆಗಿದೆ. ನಾಳೆ ಏನಾದರೂ ಕಮ್ಮಿ ಆದರೆ ನಾಳೆ ಕಳಿಸ್ತೀನಿ, ಇಲ್ಲ ಅಂದರೆ ನಾಡಿದ್ದು ಕಳಿಸ್ತೀವಿ ಅಂತ ಹೇಳಿದ್ದಾರೆ. ತುಂಬ ರಿಸ್ಕಿ ಆಗೋಯ್ತು ನನಗೆ. ಸಾರಿ ಅರುಣ್, ನಾನು ಇಷ್ಟೊಂದು ಕೆಟ್ಟಾಗಿ ಅಡುಗೆ ಮಾಡ್ತೀನಿ ಅಂತ ನನಗೆ ಗೊತ್ತಿರಲಿಲ್ಲ ಆಯಿತಾ. ಸಾರಿ ಆಯಿತಾ, ನಿನ್ನ ಹಾಸ್ಪಿಟ್ಲಿಗೆ ಅಡ್ಮಿಂಟ್ ಆಗೋ ಥರ ಅಡುಗೆ ಮಾಡಿಕೊಟ್ಬಿಟ್ಟೆ. I really sorry baby.
Okay baby, don't worry ಆಯಿತಾ, ಅದರಿಂದ ಏನು ಲಾಸ್ ಆಗಿಲ್ಲ ಬಿಡು, ಏನು ಪರವಾಗಿಲ್ಲ. Okay, you don't worry baby. ನನಗೆ ಡಿಸ್ಚಾರ್ಜ್ ಆಗಿದೆ, ನಾನು ಹೊರಡ್ತೀನಿ. ಓಕೆ.
What baby, ಏನು ಹೇಳ್ತಾ ಇದೀಯ ನೀನು? ನಾನು ಬಿಟ್ಟು ಹೋಗ್ತೀಯ ಬೇಬಿ? ನಾನು ಬಿಟ್ಟು ಹೋಗ್ತೀಯಾ? ಪ್ಲೀಸ್ ಬೇಬಿ, ನೋಡು, ನನ್ನ ಈ ಸಿಚುವೇಶನ್ ಬಿಟ್ಟು ನೀನು ಹೋದರೆ ನಿಜವಾಗ್ಲೂ ನಂಗೆ ತುಂಬ ಬೇಜಾರಾಗುತ್ತೆ ಬೇಬಿ. ನಾನು ನೀನು ಎಷ್ಟು ಇಷ್ಟಪಟ್ಟಿದ್ದೀನಿ ಅಂತ ನೀನು ಗೊತ್ತು ತಾನೇ ಬೇಬಿ? ಪ್ಲೀಸ್ ಬೇಬಿ, ನಿನ್ನೆ ಮೊನ್ನೆ ನಾನು ಒಂದು ಸಲನಾದರೂ ವಿಸಿಟ್ ಮಾಡ್ದೆ ನೀನು ಒಂದು ಫೋನ್ ಕಾಲ್ ಕೂಡ ಎತ್ತಲಿಲ್ಲ ನೀನು, ಯಾಕೆ?
ಹಾಂ ಸೌಮ್ಯ ಇದ್ಲಲ್ವಾ, ಅದಕ್ಕೆ ಎತ್ತಲಿಲ್ಲ.
ವಾಟ್, ಸೌಮ್ಯ ಎದ್ಬಿಟ್ರೆ ಫೋನ್ ಎತ್ಬಾರ್ದ? ಅವಳಿಗೇನು ಗೊತ್ತಿಲ್ವಾ? ಏನಕ್ಕೆ ಹಿಂಗೆ ಅತಿಯಾಗಿ ಆಡ್ತಾ ಇದೀಯ ನೀನು? ತುಂಬ ಓವರ್ ಆಯ್ತು ನಿಂದು. ಅವಳಿಗೆ ಎದುರ್ಕೋಬೇಕು, ಆದ್ರೆ ಇಷ್ಟೊಂದು ಎದುರ್ಕೋಬೇಕಾ? ಯಾಕೆ ಎದುರ್ಕೊಳ್ತೀಯ ಅವಳಿಗೆ?
ಸ್ವಲ್ಪ ಅರ್ಥ ಮಾಡ್ಕೊಂಡು ನೀನು, ನಾನು ಎದುರ್ಕೊಳ್ತೀನಿ ಅಂತ ಯಾರು ಹೇಳ್ದವರು? ನೋಡು, ನನಗೂ ಸುಸ್ತಿತ್ತು, ಅದಕ್ಕೆ ಮಲಗಿಬಿಟ್ಟಿದ್ದೆ ನಾನು, ಆಯಿತಾ? ನೋಡು, ಇವಾಗ ಮನೆಗೆ ಹೋಗಿ ರೆಸ್ಟ್ ತಗೋಬೇಕು. ಅಮ್ಮ ಬೇರೆ ಊರಿಂದ ಬಂದಿದ್ದಾರೆ. ಇವಾಗ ಸೌಮ್ಯ ಒಬ್ಬಳನ್ನೇ ಮನೆಗೆ ಕಳಿಸಿದ್ರೆ ಅಮ್ಮನಿಗೆ ಡೌಟ್ ಬರಲ್ವಾ? ಅವನೆಲ್ಲಿ ಅಂತ ಕೇಳಿದಾಗ ಸೌಮ್ಯನ ಹೇಳೇ ಬಿಡ್ತಾಳೆ. ಆಮೇಲಿಂದ ಅಮ್ಮ ನಾನು ಸುಮ್ಮನೆ ಬಿಡ್ತಾರಾ? ಅದಕ್ಕೆ ಮನೆಗೆ ಹೋಗ್ತೀನಿ ನಾನು.
ಬೇಬಿ, ಏನಾದರೂ ಆಗಲಿ ನೀನು ಮಾತ್ರ ಹೋಗಕ್ಕೆ ಕೂಡ್ದು. ಇವತ್ತರ ನಾಳೆ ಗೊತ್ತಾಗ್ಲೇಬೇಕಲ್ವಾ? ಗೊತ್ತಾಗ್ಲಿ ಬಿಡು ಇವಾಗ್ಲೇನೆ. ಏನಕ್ಕೆ ಹಿಂಗೆ ನೆಗ್ಲೆಕ್ಟ್ ಮಾಡ್ತಾ ಇದೀಯ ನೀನು? ನನ್ನ ಆರೋಗ್ಯಕ್ಕಿಂತ ನಿನಗೆ ಮನೆಗೆ ಹೋಗೋದು ಹೆಚ್ಚಾಗಿದೆಯಾ? ಏನಕ್ಕೆ ಹಿಂಗೆ ಆಡ್ತಾ ಇದೀಯಾ? ಮೊದಲು ನೀನು ನಿಜವಾಗ್ಲೂ ಈ ಥರ ಇರಲಿಲ್ಲ ನೀನು, ಈಗ ತುಂಬ ಬದಲಾಗ್ಬಿಟ್ಟಿದ್ಯಾ. ನಿಜವಾಗ್ಲೂ ತುಂಬ ಬೇಜಾರಾಗುತ್ತೆ ಅರುಣ್ ನನಗೆ ನಿನ್ ಕಂಡ್ರೆ.
ಎಷ್ಟು ಇಷ್ಟಪಡ್ತಿದ್ದೆ ನೀನು, ಎಲ್ಲ ಮರ್ತೋಯ್ದ ನೀನು. ನನ್ನ ಮೇಲೆ ಪ್ರೀತಿ ಇಲ್ವಾ ನಿನಗೆ?
ಕಮಾನ್ ಬೇಬಿ, ಏನಿದು? ಯಾಕೆ ಹಿಂಗೆ ಸುಮ್ಮನೆ ಇಲ್ದೋದನ್ನ ಕಲ್ಪನೆ ಮಾಡ್ಕೊಳ್ತೀಯಾ? ನಾನು ತುಂಬ ಇಷ್ಟಪಡ್ತೀನಿ ಆಯಿತಾ? ಹಾಗನ್ಕೊಂಡು ನಾನು ಇಲ್ಲಿ ಹಾಸ್ಪಿಟ್ಲ್ ಇರೋಕ್ಕಾಗಲ್ಲ. ನಾನೊಂದು ಪೇಷೆಂಟು. ಇವಾಗ ಡಿಸ್ಚಾರ್ಜ್ ಮಾಡಿದ್ದಾರೆ, ಮನೆಗೆ ಹೋಗಿಲ್ಲ ಅಂದರೆ ಅಮ್ಮ ಬೈತಾರೆ. ಇಲ್ಲಿದ್ರೆ ಡಾಕ್ಟರ್ ಏನನ್ನಲ್ಲ, ನನ್ನ ಹೋಗಿ ಹೋಗಿ ಅಂತ ಅವರೇ ಹೇಳ್ತಾ ಇದ್ದಾರೆ. ಇಲ್ಲಿ ಇನ್ಫೆಕ್ಷನ್ ಆಗುತ್ತೆ, ನೀವು ಇರಬೇಡಿ ಜಾಸ್ತಿ ಹೊತ್ತು, ಹೋಗಿ ಅಂತ ಹೇಳ್ತಾ ಇದ್ದಾರೆ ಆಯಿತಾ? ನೀನು ಬಾ, ನೀನು ಇದ್ದಾಳೆ ಅಲ್ವಾ ನಿನ್ನ ಫ್ರೆಂಡು ಸ್ವೀಟಿ, ಅವಳ ಜೊತೆ ಇದ್ಬಿಟ್ಟು ಬಾ.
ನೋ ನೋ ನೋ, ನೋಡು, ನೀನು ಈ ಥರ ಬದಲಾಗ್ತೀಯ ಅಂತ ನಾನು ಕನ್ಸು ಮನ್ಸಲ್ಲೂ ಅಂದ್ಕೊಂಡಿದ್ದಿಲ್ಲ. ಮದುವೆಗಿಂತ ಮುಂಚೆ ನೀನು ಈ ಥರ ಇರಲಿಲ್ಲ. ನಿಜವಾಗ್ಲೂ ನೀನು ನಂಬುದ್ನಲ್ಲ, ನನ್ನ ಎಕಡ ತಗೊಂಡು ನಾನೇ ಹೊಡ್ಕೋಬೇಕು. ಥೂ, ಹೋಗು, ಇನ್ಯಾವತ್ತೂ ಮಾತಾಡ್ಸ್ಬೇಡ ನೀನು, ನಿಜವಾಗ್ಲೂ ಹೇಳ್ತೀನಿ. ಛೀ, ನಿನ್ನಂಥವನ್ನ ನನ್ನ ಮಕ ನೋಡೋಕ್ಕೂ ಇಷ್ಟ ಆಗಲ್ಲ ನನಗೆ. Arun, please don't go.
ನೋಡು, ನಾನು ಹೋಗಲೇಬೇಕು ನಾನು, ಪ್ಲೀಸ್ ಅರ್ಥ ಮಾಡ್ಕೊ. ಏನಕ್ಕೆ ಹಿಂಗೆ ಆಡ್ತಾ ಇದ್ದೀನಿ ನೀನು? ಹೇಳಿದ್ರೆ ಅರ್ಥ ಆಗಲ್ಲ ನಿನಗೆ. ಒಂದ್ಸಲ ಹೇಳಿದ್ರೆ ಅಮ್ಮ ಬಂದಿದ್ದಾರೆ ಊರಿಂದ, ಅವ್ರಿಗೆ ಏನಂತ ಉತ್ತರ ಕೊಡಲಿ? ನಿನ್ನ ಕುಟ್ಟೆಲ್ಲ ನನಗೆ ಹರಟೆ ಹೊಡ್ಕೊಂಡು ಕುತ್ಕೊಳ್ಳೋಕೆ ಟೈಮ್ ಇಲ್ಲ ಇವಾಗ. ಡಿಸ್ಚಾರ್ಜ್ ಆಗಿದೆ, ನಾನು ಹೋಗ್ಬೇಕು ನಾನು.
ಅಲ್ಲ ಅರುಣ್, ಯಾವಾಗಲೂ ನಿನ್ನ ಮಾತು ಕೇಳೋಕ್ಕೆ ಇಷ್ಟ, ನಿನ್ನ ಮಕ ನೋಡೋಕ್ಕೆ ಇಷ್ಟ, ನಿನ್ನ ಕಣ್ಣು ನೋಡೋಕ್ಕೆ ಇಷ್ಟ. ನೀನು ತುಂಬ ಮುದ್ದು ಮುದ್ದಾಗಿದೀಯಾ, ನಿನ್ನ ನೋಡ್ತಾ ಇದ್ರೆ ಪ್ರಪಂಚದನ್ನೇ ಮರ್ತೋಗುತ್ತೆ. ಹಾಗೆ ಹೀಗೆ ಅಂತ ಡೈಲಾಗ್ ಹೊಡಿತಿದ್ದೆ, ಇವಾಗ ಎಂತಿ ಬಂದ ತಕ್ಷಣ ಬದಲಾಗ್ಬಿಟ್ಟ ನೀನು.
ಬೇಬಿ, ಯಾಕೆ ನೀನು ಅರ್ಥ ಮಾಡ್ಕೊಳ್ಳಲ್ಲ? ಬರೀ ನಿಂದಿದ್ದೇನಪ್ಪ. ಛೀ, ನನಗಂತೂ ತುಂಬ ಸಾಕಾಗೋಗಿದೆ ನೀನು ಕೊಟ್ಟು ಹೊಡೆದಾಡಿ ಹೊಡೆದಾಡಿ. ನೋಡು, ನೀನು ಏನಾದರೂ ಅನ್ಕೋ, ನಾನಂತೂ ಹೋಗಲೇಬೇಕು. ನಾನು ಇಲ್ಲಿ ಇರೋಕ್ಕಾಗಲ್ಲ. ಅದಲ್ದೇ ಆ ಸೌಮ್ಯ ಬೇರೆ ಮಾತೆತ್ರ ಸಾಕು ಅಬ್ಬಿ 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 ಅಂತಾಳೆ. ನನಗೆ ಅದೆಲ್ಲ ತಡೆಯೋಕ್ಕಾಗ್ತಾಯಿಲ್ಲ ನನಗೆ.
ಹಾಳು ಬಿದ್ದು ಹೋಗ್ಲಿ ಬಿಡು ಅರುಣ್, ಯಾಕೆ? ಯಾವ ಅಭಿಯಿಂದನಾರು ಹೋಗ್ಲಿ, ಇನ್ನೊಬ್ಬನಿಂದನಾರು ಹೋಗ್ಲಿ, ನಿನಗೇನಿಕೆ?
ಅಲ್ಲಿಡ್ದು ಮಾತಾಡು, ಏನಂಗಂತ ಇದೆಯಾ ನೀನು? ಹಾಂ, ಯಾರ ಜೊತೆ ಹೋಗ್ಬಿಡ್ಲ ಅವಳು?
ಅರುಣ್, ಯಾಕೆ ಹಿಂಗೆ ಇಷ್ಟೊಂದು ಕೋಪ ಮಾಡ್ಕೊಂಡಿದ್ಯಾ? ಅಲ್ಲ, ಹೋದ್ರು ಹೋಗ್ತಾಳೆ, ನೀನು ಯಾವತ್ತಿದ್ರು ಡಿವೋರ್ಸ್ ಕೊಡೋನು ತಾನೇ? ಅವಳೇನಾದ್ರೂ ಮಾಡ್ಕೊಳ್ಳಿ ಬಿಡು.
ನೋಡ್ಕವ್ಯ, ನಿನ್ಗೆ ಗೊತ್ತಾಗಲ್ಲ ನಿನಗೆ. ನೀನು ಸುಮ್ಮನೆ ಬಾಯಿ ಮುಚ್ಕೊಂಡು ಸುಮ್ಮನಿರು. ನಾನು ಹೋಗ್ಬೇಕು, ನನ್ನ ಟೈಮ್ ಆಗಿದೆ, ನಾನು ಹೋಗ್ತೀನಿ. ಡಿಸ್ಚಾರ್ಜ್ ಆದ್ಮೇಲೆ ಬಾ ನೀನು.
ಹಾ, ಇವನು ಈ ಥರ ಬದಲಾಗ್ತಾನೆ ಅಂತ ಕನ್ಸು ಮನ್ಸಲ್ಲಿ ಅಂದ್ಕೊಂಡಿರ್ಲಿಲ್ಲ. ಛೀ, ಆ ಗೂಬೆ ಏನಕ್ಕಾದ್ರೂ ನಮ್ಮ ಮಧ್ಯದಲ್ಲಿ ಬಂದ್ಲು. ಥೂ, ಇವನಿಗೆ ಏನಾಗಿದೆ, ಇವನಿಗೆ ಯಾಕೆ ಹಿಂಗೆ ಆಡ್ತಾ ಇದ್ದಾನೆ? ನನ್ನ ಈ ಪರಿಸ್ಥಿತಿಲಿ ಬಿಟ್ಬಿಟ್ಟು ಹೋದ್ನಲ್ಲ ಇವನು. ಥೂ, ಇವನು ನಿಜವಾಗ್ಲೂ ಮನ್ಸನೇ ಅಲ್ಲ, ರಾಕ್ಷಸ ರಾಕ್ಷಸ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.